ಸರ್ ಇವತ್ತು
ಒಟ್ಟು ಇವತ್ತು ವಲಯ ಎರಡರ ಏನು ನಮ್ಮದು ಕಾರ್ಪೊರೇಷನ್ ವಲಯ ಎರಡು ಏನು ಬರುತ್ತೆ ಅದರ ಕೈ ಕೆಳಗೆ ಬರುವಂಥ ನಾಲ್ಕೈದು ಕಡೆ ನಾವು ಗುದ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಕಳೆದ ಒಂದು ಏಳೆಂಟು ತಿಂಗಳಿಂದ ನಾವು ಇಲ್ಲಿ ಪಾದಯಾತ್ರೆ ಬಂದಂಥ ಸಂದರ್ಭದಲ್ಲಿ ಈ ವಾರ್ಡಲ್ಲಿ ಏನೇನು ಕೆಲಸ ಆಗಬೇಕು ಅಂತ ಆಗ ನೋಟ್ ಮಾಡಿದ್ವಿ. ಅದಾದಮೇಲೆ ಅಧಿಕಾರಿಗಳು ಫಾಲೋ ಅಪ್ ಮಾಡಿ ಆ ಕೆಲಸನ ಮಾಡಿಸುವಂಥ ರೀತಿಯಲ್ಲಿ ಇವತ್ತು ಚರಂಡಿ ಮತ್ತು ರಸ್ತೆ ಕಾಮಗಾರಿ ತಾವು ನೋಡ್ತಾ ಇದ್ದೀರಾ. ಈ ಬಡಾವಣೆ ನಿರ್ಮಾಣ ಆದಾಗ ಮಾಡಿದ ಬಿಟ್ಟರೆ ಇಲ್ಲಿಯ ಪಬ್ಲಿಕ್ ಹೇಳ್ತಿರೋದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ರೋಡೇ ಇರಲಿಲ್ಲ ಅಂತ. ಈಗ ನಾವು ನಿಂತಿರೋ ರೋಡು ನಾವು ಹೋದ ಸಲ ಗುದ್ಲಿ ಪೂಜೆ ಆದಾಗ ಮಾಡಿಸಿದಂಥದ್ದು ಕಳೆದ ಒಂದು ಮೂರು ತಿಂಗಳಿಂದ. ಈ ಭಾಗದಲ್ಲಿ ಐದು ರಸ್ತೆಗಳ ಅಭಿವೃದ್ಧಿ ಮತ್ತು ಚರಂಡಿ ಅಭಿವೃದ್ಧಿಗೆ ತೊಗೊಂಡಿದ್ದೀವಿ. ಒಟ್ಟು ಎರಡು ಕೋಟಿ ರೂಪಾಯಿನ ಈ ಜಾಗದಲ್ಲಿ ನಾವು ಬಿ ಎಸ್ ಎನ್ ಎಲ್ ಕಚೇರಿ ಹತ್ರ ತೊಗೋತಾ ಇದ್ದೀವಿ. ಹಾಗೆ ಪಿನಾಕಲ್ ಪರ್ಲಿ ಏನು ಲೇಔಟ್ ಇದೆ, ಅಪಾರ್ಟ್ಮೆಂಟ್ ಇದೆ, ಅಲ್ಲಿಂದ ಮಾನಂದವಾಡಿ ರೋಡಿಗೆ ಹೋಗುವ ಪೂರ್ತ ರೋಡನ್ನು ಎರಡೂ ಕಡೆ ಚರಂಡಿ ಕೆಲಸಕ್ಕೆ ತೊಗೊಂಡಿದ್ದೀವಿ. ಅದು ಎರಡು ಕೋಟಿದು. ಒಟ್ಟು ಸುಮಾರು ನಾಲ್ಕು ಕೋಟಿ ಕಾಮಗಾರಿ ಈಗ ಮಾಡ್ತಾಯಿದ್ದೀವಿ. ಇನ್ನು ಎರಡು ಕೋಟಿ ಕೆಲಸದ ಇನ್ನು ಎರಡು ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದೀನಿ. ಒಟ್ಟು ಈ ಭಾಗದಲ್ಲಿ ಆರು ಕೋಟಿಯಷ್ಟು ಕೆಲಸವನ್ನು ಈಗ ಗುದ್ಲಿ ಪೂಜೆನ ಮಾಡ್ತಾಯಿದ್ದೀನಿ.
ಸರ್, ರಾಜ್ಯ ಸರ್ಕಾರ ಕಾಂಗ್ರೆಸ್ ಗ್ಯಾರಂಟಿಗಳಿಂದಾಗಿ ಅದೇ ಅಭಿವೃದ್ಧಿ ಕಾಮಗಾರಿಗೆ ಒಂದು ಹಣ ಸಿಗ್ತಾ ಇಲ್ಲ ಅಂತ ಹೇಳಿ ಹಿಂಗೆಲ್ಲ ಅನುದಾನ ಕೊಡ್ತಾ ಇದಾರಾ ಸರ್?
ಅಲ್ಲ, ನಂದು ಶಾಸಕರ ನಿಧಿ ಎರಡು ಕೋಟಿ ಬಂದಿದೆ.
ಸಿಗುತ್ತೆ
ಇದು ಫಿಫ್ಟೀನ್ ಫೈನಾನ್ಸಲ್ಲಿ ಅಲಾಟ್ಮೆಂಟ್ ಮಾಡಲೇಬೇಕಾಗಿತ್ತು. ಇದನ್ನು ನಗರ ಪಾಲಿಕೆಯಿಂದನೇ ಮಾಡಿಸ್ತಾ ಇದ್ದೀವಿ. ಒಂದು ಸಂತೋಷ ಆಗಿದ್ದು ಕಳೆದ ಒಂದು ಐದಾರು ತಿಂಗಳಿಂದ ಅಂದರೆ ನಮ್ಮ ಅಧಿಕಾರಿಗಳು ಫಾಲೋ ಅಪ್ಪನ್ನು ಚೆನ್ನಾಗಿ ಮಾಡ್ಕೋತಾ ಇದ್ದಾರೆ. ಎಲ್ಲಿ ರಸ್ತೆ ಆಗಬೇಕು, ಏನೇ ನಾವು ನೋಟ್ ಮಾಡ್ಕೊಂಡಿದ್ವಿ ಅದನ್ನು ಎಸ್ ಸಿ ಹತ್ರ, ಅದನ್ನು ಕಾರ್ಪೊರೇಷನ್ ಕಮಿಷ್ನರ್ ಹತ್ರ ಕೂತ್ಕೊಂಡು, ಈಗಂತೂ ರೀಜನಲ್ ಕಮಿಷ್ನರು ಬಂದಿರೋದ್ರಿಂದ ಅವ್ರಿಗೂ ಹೇಳಿ ಬಿಡುಗಡೆ ಆಗ್ತಾಯಿದೆ. ಫಿಫ್ಟೀನ್ ಫೈನಾನ್ಸಲ್ಲಿ ನಗರ ಪಾಲಿಕೆಯಿಂದ ನಾವು ಕೆಲಸವನ್ನು ತೆಗೆದುಕೊಂಡಿದ್ದೀವಿ. ಒಟ್ಟು ಸುಮಾರು ಒಂದು ನಿನ್ನೆ ಇವತ್ತು ಮತ್ತು ನಾಳೆ ಎಲ್ಲ ಸೇರಿಕೊಂಡ್ರೆ ಒಂದು ಹದಿನೈದು ಕೋಟಿ ರೂಪಾಯಿಯಷ್ಟು ರಸ್ತೆ ಮತ್ತು ಚರಂಡಿಗೆ ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ.
ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಈ ಶ್ವಾನ.
ಜನಗಳಿಗೆ, ಬೀದಿ ನಾಯಿಗಳಿಗೆ ಆಸರೆ ಆಗುವಂಥ ರೀತಿಲಿ ಒಂದು ಸುಮಾರು ಎರಡೂವರೆ ಎಕರೆಯಲ್ಲಿ ನಾಲ್ಕು ಕೋಟಿ ರೂಪಾಯಲ್ಲಿ ಬಿಲ್ಡಿಂಗನ್ನು ಕಟ್ಟಿದೆ. ಅಲ್ಲಿ ಆಪ್ರೇಷನ್ ಥಿಯೇಟ್ರು, ಆಮೇಲೆ ಅದಕ್ಕೊಂದು ಸ್ವಲ್ಪ ಶುಶ್ರೂಷೆಗೆ ವ್ಯವಸ್ಥೆ, ಆಮೇಲೆ ಅದೊಂದು ಸ್ವಲ್ಪ ಎರಡು ದಿವಸ ಅಲ್ಲಿದ್ದು ಬರುವಂಗೆ ಆಯಾ ಜಾಗಕ್ಕೆ ಬಿಡುವಂಥ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿದೆ. ಆದರೆ ಕೋರ್ಟು ಅದನ್ನು ನಗರ ಪಾಲಿಕೆ ಹಿಡಿಬಾರ್ದು, ಅದು ಎನ್ ಜಿ ಒನೇ ಹಿಡಿಬೇಕು ಅನ್ನುವಂಥ ಕಾರಣಕ್ಕೆ ಏನು ಪೀಪಲ್ ಫಾರ್ ಅನಿಮಲ್ಸ್ ಅಂತ ಏನಿದ್ದಾರೆ ಅವರೇ ಅದನ್ನು ಮಾಡಬೇಕು ಅಂತ ಹೇಳಿದ ಕಾರಣಕ್ಕೆ ನಮ್ಮ ಕೈ ಕಟ್ಟಾಕ್ದಂಗೆ ಆಗಿದೆ. ಈಗ ಬಿಲ್ಡಿಂಗ್ ರೆಡಿ ಇದೆ, ಉದ್ಘಾಟನೆ ಆಗಿಲ್ಲ. ಉದ್ಘಾಟನೆ ಆದಮೇಲೆ ಅದು ಹಾಗೆ ಬಿಡೋಕ್ಕಾಗಲ್ಲ.
ಒಟ್ಟಿನಲ್ಲಿ ಕೋರ್ಟಿನ ಮಧ್ಯಸ್ಥಿಕೆಯಿಂದ ಈಗ ಕೈ ಕಟ್ಟಾಕುವಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಅದನ್ನು ಇನ್ಯಾವುದಕ್ಕಾದ್ರು ಉಪಯೋಗಿಸ್ಬೇಕಾ ಅಥವಾ ಚರ್ಚೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಅದು ಶ್ವಾನಕ್ಕೇನೆ ಆಪ್ರೇಷನ್ಗೇನೆ ಮಾಡೋ, ಯಾಕಂದ್ರೆ ಆಪ್ರೇಷನ್ ಟೇಬಲು ಎಲ್ಲವೂ ರೆಡಿ ಇದೆ ಅಲ್ಲಿ. ಆ ಕಾರಣಕ್ಕೆ ಅದು ಹಿನ್ನಡೆ ಆಗ್ತಾಯಿದೆ. ಎರಡನೇದು ಎಲ್ಲ ಅದನ್ನು ಹಸುಗಳನ್ನಾರು ಹಿಡ್ಕೊಂಡೋಗಿ, ಯಾಕಂದರೆ ಬೀಡಾಡಿ ದನಗಳು ಜಾಸ್ತಿ ಆಗ್ಬಿಟ್ಟಿದೆ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾಯಿದೆ. ಪದೇ ಪದೇ ಕಳೆದ ಒಂದು ತಿಂಗಳ ಆಕ್ಸಿಡೆಂಟ್ ನೋಡಿದ್ರೆ ಈ ಹಸುಗಳು ಅಥವಾ ಎಮ್ಮೆಗಳ ಕಾರಣಕ್ಕೆ ಸುಮಾರು ನಲವತ್ತೆಂಟು ಜನ ಅಡ್ಮಿಟ್ ಆಗಿದ್ದಾರೆ ಅನ್ನುವಂಥ ವರದಿಗಳು ಬರ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಸಗಣಿಗೆ ಬೆಲೆ ಬರಬೇಕು ಅನ್ನೋದು ಒಂದನ್ನು ಮಾಡ್ತಾಯಿದ್ದೀವಿ. ಸಗಣಿಗೆ ಬೆಲೆ ಬಂದರೆ ಆಗ ಹಸುಗಳನ್ನ ಬೀದಿಗೆ ಬಿಡಲ್ಲ. ಆ ಹಿನ್ನೆಲೆಯಲ್ಲಿ ಕಳೆದ ತಿಂಗಳು ಜೆ ಎಸ್ ಎಸ್ ಅಲ್ಲಿ ಒಂದು ಕಾರ್ಯಕ್ರಮ ನಡೆದಾಗ ನಮ್ಮ ಅಬ್ದುಲ್ ನಜೀರ್ ಅವರು ಏನು ಮುಖ್ಯ ನ್ಯಾಯಮೂರ್ತಿಗಳು ಆಂಧ್ರ ಗವರ್ನರ್ ಆಗಿದ್ದಾರೆ, ಅವರು ಮತ್ತು ಸುತ್ತೂರು ಶ್ರೀಗಳ ಎದುರುಗಡೆ ಈ ಗೊಬ್ಬರಕ್ಕೆ ಏನಾದರೂ ಒಂದು ಬೆಲೆ ಬರೋಂಗೆ ಮಾಡಿ ಗೋಬರ್ ಗ್ಯಾಸನ್ನು ಮಾಡಿ ಸಗಣಿಗೆ ಇಂದ ಉಪಯೋಗ ಆಗೋಂಗೆ ಮಾಡಿ ಅಂತ ಹೇಳಿದ್ದೀವಿ. ಜನವರಿ ಒಳಗೆ ಅವರು ಗೋಬರ್ ಗ್ಯಾಸ್ದು ಒಂದು ಪ್ಲ್ಯಾಂಟನ್ನು ಮಾಡೋಣ. ಯಾಕಂದ್ರೆ ನಮ್ಮ ಹತ್ರ ನಲವತ್ತು ಟನ್ನು ಸಗಣಿ ಬೀಳ್ತಾಯಿದೆ, ಕ್ಷೇತ್ರ ನಲವತ್ತು ಟನ್ ಬೀಳ್ತಾಯಿದೆ. ಸೊ ಒಂದು ಎಂಟೈರ್ ಏರಿಯಾ ಕರೆಂಟ್ ಕೊಡ್ಬೋದು ಅಥವಾ ಒಂದು ಎಂಟೈರ್ ಏರಿಯಾಗೆ ಕುಕ್ಕಿಂಗ್ ಗ್ಯಾಸ್ ಕೊಡ್ಬೋದು. ಅವೆರಡೂ ಯೋಚನೆ ಇದೆ. ಜನವರಿ ಒಳಗೆ ಸುತ್ತೂರು ಶ್ರೀಗಳು ಪ್ರಾಜೆಕ್ಟನ್ನು ಅದನ್ನು ಪ್ರೆಸೆಂಟ್ ಮಾಡೋಣ ಅಂತ ಹೇಳಿದ್ದಾರೆ. ಅದಾದರೆ ಸ್ವಲ್ಪ ಹಸುಗಳ ಕಾಟ ಕಡಿಮೆ ಆಗುತ್ತೆ. ಅದಕ್ಕೆ ನಾ ರಾಯನ ಕೆರೆಯಲ್ಲಿಲ್ಲ ಹಸು ಇಡಬೇಕು, ಅಲ್ಲ ನಾಯಿಗಳಿಗೋಸ್ಕರ ಅದು ಮತ್ತೆ ಕೋರ್ಟ್ಗೆ ಅಪೀಲ್ ಹಾಕಿ ಏನಾದ್ರು ಮಾಡಬೇಕು. ಒಂದು ಸಣ್ಣ ತಾಂತ್ರಿಕ ಸಮಸ್ಯೆ ಇದೆ.
ಫುಡ್ ಸ್ಟ್ರೀಟ್ಗಳದ್ದು.